ಒಳ್ಳೆ ಫೋಟೋ ಶೂಟಿಂಗ ವಿಡಿಯೋ ಅದು ಮಾಡೋರಿದ್ರ ಈ ಡ್ಯಾಮ್ ತಾಕ ಅನುಕೂಲ ಐತ್ರಿ.
ಒಳಗ ಗುಹೆ ಟೈಪ್ ಐತ್ರಿ ಒಳಗ್ರಿ.
ನಮಸ್ಕಾರ ದೇವ್ರು, ನಾ ಬಂದಿದ್ದೀನ್ರಿ ಮಲಪ್ರಭಾ ಅಣೆಕಟ್ಟು ಮಹಾದ್ವಾರ ತಕದನ್ರಿ. ಒಳಗ್ ಹೋಗುನು, ಯಾವ ರೀತಿ ಐತಿ ಎಲ್ಲ ತೋರಿಸ್ತಂತೆ ಬರ್ರಿ. ನಮಸ್ಕಾರ ದೇವ್ರು, ನಾನು ನಿಮ್ಮ Khiladi Basu. ನಾನು ಬಂದಿದ್ದೇನೆ ರೀ ನವಿಲ್ ತೀರ್ಥ ರೀ. ಇದು ಬಂದ್ಬಿಟ್ಟು ಮುನ್ನೋಳಿ ಹತ್ತಿರ ಬರ್ತೈತ್ರಿ. ಮುನ್ನೋಳಿಂದ್ರ 5 ಕಿಲೋಮೀಟರ್ ಆಕೈತ್ರಿ. ಒಳ್ಳೆ ಪ್ಲೇಸ್ ಅಂತಾನೆ ಹೇಳ್ಬೋದ್ರಿ. ಬರ್ರಿ, ಯಾವ ರೀತಿ ಐತಿ ಎಲ್ಲ ತೋರಿಸ್ತಾನಂತ ನೋಡುವಂತೆ.
ನೋಡ್ರಪ್ಪ, ಹೊರಗ ಈ ಟೈಪ್ ಐತಿ, ಇನ್ನು ಒಳಗೆ ಯಾವ ಟೈಪ್ ಇರಬಾರ್ದ್ರಿ ಅಪ್ಪ. ಇಲ್ಲಿ ಅಂಗಡಿಗಳು ಸಹ ಅವೈಲೇಬಲ್ ಅದಾವ್ರಿ ನೋಡ್ರಿ. ಹ್ಯಾಂಗ ನಾ ಬರ್ಗುಟ ನಾಯಿ ಸದ್ಯಕ್ಕ welcome ಮಾಡ್ಕೋತೈತ್ರಿ ಅಪ್ಪ. ಬರ್ರಿ ಒಳಗೆ ಹೋಗೋಣಂತೆ.
ನಮಸ್ಕಾರ ದೇವರು, ನಾನು ನಿಮ್ಮ Khiladi Basu. ನಾನು ಬಂದಿದ್ದೇನೆ ರೀ ನವಿಲ್ ತೀರ್ಥಕ್ಕೆ ರೀ. ಇದು ಬಂದ್ಬಿಟ್ಟು ಮುನ್ನೋಳಿಂದ್ರ 5 ಕಿಲೋಮೀಟ್ರ್ ಆಕೈತ್ರಿ. ಹಾಗೆ ಸೌದತ್ತಿ ಯಲ್ಲಮ್ಮನ ಗುಡದಿಂದ ಬರೋದ್ರಿಂದ 7 ಕಿಲೋಮೀಟ್ರ್ ಆಕೈತ್ರಿ. ಬರ್ರಿ, ಯಾವ ರೀತಿ ಐತಿ ಎಲ್ಲ ತೋರಿಸ್ತೇನೆ ರೀ.
ಗುಡ್ಡದ ಮಧ್ಯೆ ನೀರ ಎಷ್ಟು ಕಿಲೋಮೀಟರ್ ನೋಡ್ತೀರಿ ನೋಡ್ರಿ, ಬರೀ ಸುತ್ತಾದ ನೀರ ಕಾಣತೈತ್ರಿ ಅಪ್ಪ.
ಈ ಪ್ಲೇಸ್ ಬಂದ್ಬಿಟ್ಟು ಬೆಂಕಿ ಅಂತಾನೆ ಹೇಳ್ಬೋದ್ರಿ. ಅಟ್ಟ ಒಳ್ಳೆ ನೇಚರ್ ಐತ್ರಿ ನೋಡ್ರಿ. ಜನ ಅಟ್ ಕಡಿಮೆ ಐತ್ರಿ, ಜನ ಅದು ಯಾರಿಲ್ರಿ. ಭಾರಿ ಐತ್ರಿ ನೋಡ್ರಿ. ಶಂಕರ ಉದ್ಯಾನ. ಇಲ್ಲಿ ನೋಡಾಕ ನಿಮಗೂ ಮಂಗ್ಯಾಗಳು ಸಿಗ್ತಾವ್ರಿ ನೋಡ್ರಿ, ಹೆಂಗೆ ಓಡಾಡ್ತಾವ ನೋಡ್ರಿ. ನೀವು ಆಲ್ಮಟ್ಟಿ ಡ್ಯಾಮನು ನೋಡ್ಬೋದ್ರಿ. ಬರ್ರಿ, ಇಲ್ಲಿ ತೋರಿಸ್ತೀನಿ ಯಾವ ರೀತಿ ಐತಂತ. ನೋಡ್ರಿ, ಹೊಳಿ ಫುಲ್ ನೀರು ಐತ್ರಿ. ನೀರಿನ ವ್ಯವಸ್ಥೆ ಸದ್ಯಕ್ಕೈತಿ, ಊಟ ಅದು ಮಾಡ್ಲಕ್ಕೆ. ನೀವು ಎಲ್ಲೇರ ಸವದತ್ತಿ ಕಡೆ ಯಲ್ಲಮ್ಮನ ಗುಡಕ್ಕೆ ಅದು ಬಂದಿದ್ರಿ ಅಂದ್ರೆ ಇಲ್ಲಿ ಬರ್ಬೋದ್ರಿ. ಒಳ್ಳೆ ನೇಚರ ಆಲ್ಮಟ್ಟಿ ಡ್ಯಾಮ್ ರೀ, ಭಾರಿ ಐತ್ರಿ. ಇಲ್ಲಿ ಮುಂದೈತಿ, ಬರ್ರಿ ತೋರಿಸ್ತಾನ ನೋಡ್ರಿ. ಇಲ್ಲಿ ಬೋರ್ಡ್ ನಮ್ಮನ್ನ ಸ್ವಾಗತ ಮಾಡ್ಕೊಳತೈತ್ರಿ. ಬರ್ರಿ ಒಳಗೆ ಹೋಗೋಣ ಅಂತ. ಯಾವ್ಯಾವ ರೀತಿ ಐತಿ, ಹೆಂಗೈತಿ ಎಲ್ಲ ತೋರಿಸ್ತೇನೆ ರೀ.
ಇವ್ರು ಬಂದ್ಬಿಟ್ಟು ಶ್ರೇಷ್ಠ ನೀರಾವರಿ ತಜ್ಞರು ಹಾಗೂ 5/5/1992ರಿಂದ 8/1/1993 ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ನೋಡ್ರಿ. ನೋಡ್ಬೋದು ಸ್ನೇಹಿತರೆ, ಈ ಅಣೆಕಟ್ಟು ಇದು ಬಂದ್ಬಿಟ್ಟು ಇಂದಿರಾ ಗಾಂಧಿ ಅಣೆಕಟ್ಟು ಅಂತಾರೆ ನೋಡ್ರಿ. ತಳಗೆ ನೋಡು ಅಲಾವ್ ಐತೆ ನೋಡ್ರಿ. ತಳಗೆ ಹೋಗಿ ನಿಮಗ ತೋರಿಸ್ತಾನಂತೆ ಅಣೆಕಟ್ರಿ, ಇಂದಿರಾ ಗಾಂಧಿ ಅಣೆಕಟ್ರಿ ಇದ್ರ ಹೆಸರು ಬಂದ್ಬಿಟ್ಟು ನೋಡ್ರಿ. ಇಲ್ಲ ಇದ್ರ ಬಾಲ್ ಬಂದ್ಬಿಟ್ಟು 4 ಬಾಗಿಲು ಬರ್ತಾವ್ರಿ. ಹಿಂಗ ಬಿದ್ದು ಬಿದ್ದು ಬಿದ್ದ ಹಿಂಗ ಹೋಗೈತ್ರಿ ಕಡೆ. ತಳಗ್ ಬಂದ್ಬಿಟ್ಟು ದೇವರ ಟೆಂಪಲ್ಸ್ ಇದೆ, ಅದು ಯಾವ್ದೈತೆ ಅಂತ ನೋಡೋಣಂತೆ. ನೋಡ್ರಿ ಹೆಂಗೈತಿ, ಸುತ್ತೆಲ್ಲ ಬರೀ ಗುಡ್ಡ ಐತ್ರಿ ನೋಡ್ರಿ. ಬರ್ರಿ ಹೋಗುಣಂತೆ ನಾವು ತಳಗೆ. ನೋಡ್ರಿ ಹಿಂಗೆ ತಳಗೆ ಇಳ್ಕೊತ ಹೋಗೋದ್ರಿ. ಇಲ್ಲಿ ಬಂದ್ಬಿಟ್ಟು ಅಣ್ಣಗಳು ಫೋಟೋ ಶೂಟಿಂಗ್ ಮಾಡತ್ತಾರ್ರಿ. ಬರೀ ಗುಡ್ಡ ಐತ್ರಿ. ಇಲ್ಲಿ ಕೆಳಗೆ ಬಂದ್ಬಿಟ್ರೆ ರಾಮಲಿಂಗೇಶ್ವರ ದೇವಸ್ಥಾನ ಐತ್ರಿ ನೋಡ್ರಿ. ಬರ್ರಿ ಒಳಗೆ ಹೋಗೋಣ. ಡ್ಯಾಮ್ ತಳಗ್ರಿ ರಾಮಲಿಂಗೇಶ್ವರ ದೇವಸ್ಥಾನ ನೋಡ್ರಿ, ಇದ ನೋಡ್ರಿ. ಬರ್ರಿ ಒಳಗೆ ಹೋಗಿ ಆಶ್ರಯ ಪಡಿ ನೀವು ಬರ್ರಿ ನೋಡ್ರಿ. ಫುಲ್ ಕೋಲ್ಡ್ ಅಂದ್ರೆ ಕೋಲ್ಡ್ ಐತಿ ನೋಡ್ರಿ ಇಲ್ಲಿ. ನೋಡ್ರಿ.
ಇಲ್ಲಿ ನೋಡ್ರಿ, ಇಲ್ಲಿ ಒಳಗ ಗುಹೆ ಟೈಪ್ ಐತ್ರಿ ಒಳಗ್ರಿ. ನೋಡ್ರಿ, ಇದು ಬಂದ್ಬಿಟ್ಟು ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ನವಿಲ್ ತೀರ್ಥ ಎಂಬ ಗ್ರಾಮದಾಗ ಬರ್ತೈತ್ರಿ ಈ ಡ್ಯಾಮ್ ರೀ. ಮಾತ್ರ ಒಳ್ಳೆ ಪ್ಲೇಸ್ ಅಂತಾನೆ ಹೇಳ್ಬೋದ್ರಿ. ಒಳ್ಳೆ ನೇಚರ್ ಐತ್ರಿ. ಒಳ್ಳೆ ಫೋಟೋ ಶೂಟಿಂಗ, ವಿಡಿಯೋ ಅದು ಮಾಡೋರಿದ್ರ ಈ ಡ್ಯಾಮ್ ತಾಕ ಅನುಕೂಲ ಐತ್ರಿ. ನೋಡ್ರಿ ಇಲ್ಲಿ. ಇನ್ನೊಂದು ಟೆಂಪಲ್ಸ್ ಐತ್ರಿ. ಅದ್ ಯಾವ್ದಪ್ಪ ಅಂದ್ರ ಕಾಳಿಕಾ ದೇವಿ ಐತ್ರಿ. ಅದನ್ನ ತೋರಿಸ್ತಾನಂತೆ ಬರ್ರಿ.
ಇದ್ ಬಂದ್ಬಿಟ್ಟು ಕಾಳಿಕಾ ದೇವಿ ರೀ. ಒಳಗ ಗುಹೆ ಟೈಪ್ ಐತ್ರಿ. ಯಾವ ರೀತಿ ಐತಿ ನೋಡುವಂತೆ.
ಕಾಳಿಕಾ ದೇವಿ ಗುಹೆ ರೀ. ಹೆಂಗೈತಿ ನೋಡ್ರಿ ಯಾವ ರೀತಿ. ಇಲ್ಲಿ ಅಂದ್ರೆ ಬರೀ ಗುಹೆ ಟೈಪ್ ಐತ್ರಿ ಎಲ್ಲಾರಿ.
ಬರ್ರಿ ದೇವ್ರು, ಎಲ್ಲರೂ ಕಾಳಿಕಾ ದೇವಿ ದರ್ಶನ ಮಾಡಿಕೊಳ್ಳೋಣ.
ಈ ಗುಹೆದಾಗ ರೀ ಇಲ್ಲಿ ಒಂದು ಪ್ರವಾಸಿಗರು ಬಂದಂತ ಜನಗಳ್ರಿ ಇಲ್ಲಿ ಏನೇನೋ ಬರ್ದು ಹೋಗ್ಯಾರ್ರಿ. ಅದೇನಂತ ನನಗೂ ಗೊತ್ತಾಗತ್ರಿ. ನೋಡ್ರಿ, ಇಲ್ಲಿ ಐತ್ರಿ. ಇಲ್ಲಿ ಏನ್ ನನಗೂ ಗೊತ್ತಾಗ್ಲಿಲ್ರಿ ಏನೇನು ಬರ್ತಾರಂತ, ಒಟ್ಟು ಬರ್ತಾರ್ರಿ. ಈ ಡ್ಯಾಮ್ ನೋಡೋ ಸಂಬಂಧ ಅಂತಾರ ರೀ ಪ್ರವಾಸಿಗರದು ಫುಲ್ ಬರ್ತಾರ್ರಿ. ನೀವು ಎಲ್ಲಾರ ಈ ಸೈಡ್ ಅದು ಬಂದಿದ್ರಿ ಅಂದ್ರೆ ಒಂದ್ಸಲ ಬಂದು ವಿಸಿಟ್ ಮಾಡ್ರಿ. ಯಾಕಂದ್ರೆ ಒಳ್ಳೆ ಪ್ಲೇಸ್ ಅಂತಾನೆ ಹೇಳ್ಬೋದು ರೀ. ಹಾಗೆ ಈ ವಿಡಿಯೋ ಇಷ್ಟ ಆಗಿರ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ. Tata, bye bye, love you.